ನಾನು ಈ ಸಭೆಯ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳು ಹೇಳ್ತಾನೆ, ಅವರು ಪತ್ರಿಕಾಗೋಷ್ಠಿನಲ್ಲಿ ಮತ್ತೆ ಫೈಬರ್ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಚಾರ್ಜ್ ಶೀಟ್ನಲ್ಲಿ ಪೊಲೀಸ್ ಅಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಇದು ಫೈಬರ್ ಅಲ್ಲ ಅಂತ ಚಾರ್ಜ್ ಶೀಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು ಉದಯ ಶೆಟ್ಟರ್ ಮೇಲೆ ಕೇಸ್ ಹಾಕಬೇಕು. ಮನುಷ್ಯ ಒಂದೇ ಒಂದೇ ನಾಲಿಗೆಯನ್ನು ಇಟ್ಟುಕೊಂಡು ಯೋಚನೆ ಮಾಡಬೇಕು. ಆ 71,000 ಓಟ್ ಹಾಕಿರುವಂತ ಜನರಿಗೆ ಅಪಮಾನ ಮಾಡಬೇಡಿ. karkala ದ ಅಭಿವೃದ್ಧಿಗೆ ಸಹಕಾರ ಮಾಡಿ. karkala ದ ಅಭಿವೃದ್ಧಿಯನ್ನು ಯಾಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತೀರಿ? ದೀಪಾಲಂಕಾರದಿಂದ ಹೊಳಿತಾ ಇದ್ದಂತ parasurama ಥೀಮ್ ಪಾರ್ಕ್ ಇವತ್ತು ಧೂಳಿಡಲಿಕ್ಕೆ ಉದಯ ಶೆಟ್ಟಿಯ ಕಾರಣ, ಬೇರೆ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾಡಿದ್ದಿನ ಅಧಿವೇಶನ ಬಹಳ ಸೊಗಸಿದೆ. ಸುಳ್ಳು ಹೇಳುವವರ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕಬೇಕು ಅಂತೇಳಿ ಒಂದು ಹೊಸ ಬಿಲ್ ತರ್ತಾ ಇದ್ದಾರೆ. ಆ ಬಿಲ್ ತಂದಾಗ ಮೊದಲ ಕೇಸು ಉದಯ ಶೆಟ್ಟರ್ ಮೇಲೆ ಆಗೋದು. ಯಾಕೆಂದ್ರೆ ಸುಳ್ಳುಗಳನ್ನೇ ಪೋಣಿಸ್ತಾ ಬಂದಿದ್ದು ಇಲ್ಲಿಯ ತನಕ.
ಇನಿ ಕೇಸು ಪಾಣ್ಯ ಪರಶುರಾಮೇರ್ನ ಕೇಸು ಪಾಣ್ಯಾರೆ ಇನಿ ತಿರುಗದು ಬುಡ್ದೇರ್ ನೆರ್ತು ಮತ್ತ ಪರಶುರಾಮೇರ್ನ ಮಹಿಮೆ ತುಂಡು. sunilkumar ಫೈಬರ್ದ ಕೆಲಸದ ರತ್ತು ಐಕ್ ಸಂಬಂಧಪಟ್ಟಿನ ಇಲಾಖೆ ಉಂಡು, ಅಗುಲ್ ಮಲ್ಪೇರು ಐತ ಬಿಲ್ಲುಲ ಪಾಸ್ ಆತಜಿ, ಐಕ್ ಬೇಲೆ ಆತಿನ ಜಾಸ್ತಿ ಬಿಲ್ ಆತಿನ ಕಮ್ಮಿ ನೆಟ್ ಎಂಚ ದುಡ್ಡು ತಿಂದೇರಂದು ಪನ್ಪುನು ಭಾರಿ ಅರ್ಜೆಂಟ್ ಮಲ್ತೇರು congress ತಗುಲು. ಒಂಜಿ ಪ್ರಾಜೆಕ್ಟನ್ನು ಉಂತಾಯಿನಂತಿನ ಶಾಪದೋಷದ ಆ ಪಾಪ ಪ್ರಜ್ಞೆ congress ಮಾತ ಲೀಡರ್ ನಗಲೆಗೆ ಇನಿ ತೋಜೊಂದುಂಡು. ಆ ಪಾಪ ಪ್ರಜ್ಞೆ ಪಿದಾಯ ಬರಡುಂದಾಂಡ ಅಗುಲು ಎಂಕುಲ್ ಪಣ್ಣೆ ಸರ್ವತಾ ತಪ್ಪಾನಂದ ಅಗುಲು ಓಲಾಂಡಲ ಪೋದು ಐಕೊಂಜಿ ಪರಿಹಾರ ಮಲ್ತೊಣ್ಣ ಬಾರಿ.
ಅಭಿವೃದ್ಧಿ ವಿರೋಧಿ congress ಸರ್ಕಾರಕ್ಕೆ, ಅಭಿವೃದ್ಧಿ ವಿರೋಧಿ congress ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ತುಂಬಾ ಜನರಿಗೆ ಅನ್ಸಿತ್ತು ಇದು ಏಕಾಏಕಿಯಾಗಿ ವಿಗ್ರಹವನ್ನ ತೆಗಿತಾ ಇದ್ದಾರೆ ಅಂತ, ವಿಗ್ರಹ ಕಳ್ಳತನ ಆಗಿದೆ ಅಂತನೂ ಅಪಪ್ರಚಾರಗಳನ್ನ ಮಾಡಿದ್ರು. ಅಕ್ಟೋಬರ್ 4ನೇ ತಾರೀಕು 2023ನೇ ಇಸ್ವಿಗೆ DC ಅವರು ಲಿಖಿತವಾದಂಥ ಆದೇಶವನ್ನ ಮಾಡಿದ ನಂತರವೇ parasurama ಮೂರ್ತಿಯನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಶಿಲ್ಪಿಗೆ ಅನುಮತಿಯನ್ನ ಜಿಲ್ಲಾಡಳಿತ ಕೊಟ್ಟಿದ್ದು, sunilkumar ಕೊಟ್ಟಿದ್ದಲ್ಲ. ಜಿಲ್ಲಾಡಳಿತ ಕೊಟ್ಟಿದ್ದರ ಪರಿಣಾಮವಾಗಿ ಶಿಲ್ಪಿ ಅದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದಷ್ಟೇ. ಅಲ್ಲಿಂದ ಮೊನ್ನೆಯ ತನಕ ನಿರಂತರವಾಗಿ ಅಪಪ್ರಚಾರಗಳು, ಸುಳ್ಳಿನ ಮೆರವಣಿಗೆಗಳು ನಡೀತಾ ಬಂದಿತ್ತು. ಕೇಸುಗಳನ್ನು ಹಾಕಿದ್ರು. ಮೊನ್ನೆ ಚಾರ್ಜ್ ಶೀಟಿನಲ್ಲಿ ಪೊಲೀಸ್ ಇಲಾಖೆ ಹೇಳಿದೆ ಇದು ಫೈಬರ್ ಅಲ್ಲ ಅನ್ನುವಂಥದ್ದನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟ ಮಾಡಿದ್ದಾರೆ. ಅಲ್ಲಿಗೆ ಸುಳ್ಳಿನ ಮೆರವಣಿಗೆಗಳು ನಿಂತು ಇನ್ನು ಸತ್ಯದ ವಿಜಯೋತ್ಸವ ಆರಂಭ ಆಗ್ತಾ ಇದೆ.
parasurama ಥೀಮ್ ಪಾರ್ಕ್ ಅನ್ನ ಮರುವಿನ್ಯಾಸ ಮಾಡಬೇಕು ಅಂತೇಳಿ ಜಿಲ್ಲಾಡಳಿತ ಅನುಮತಿ ಕೊಟ್ಟ ನಂತರ ಯಾಕೆ ಇಷ್ಟೆಲ್ಲ ಸಮಸ್ಯೆಗಳು ಆರಂಭ ಮಾಡಿದ್ರಿ? ನಾನು ಈ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ, ಪ್ರವಾಸೋದ್ಯಮ ಎಷ್ಟು ದೊಡ್ಡ ಪ್ರಮಾಣದಲ್ಲಿ karkala ದಲ್ಲಿ ಆ ಥೀಮ್ ಪಾರ್ಕ್ ಇದ್ದಿದ್ರೆ ನಡೀತಿತ್ತು. karkala ದ ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್, ಆನೆಕೆರೆಯ ಜೈನ ಬಸದಿ, ಅತ್ತೂರಿನ ಚರ್ಚು, ವೆಂಕಟರಮಣ ದೇವಸ್ಥಾನ, ಥೀಮ್ ಪಾರ್ಕ್ ಇವೆಲ್ಲವೂ ಕೂಡ ಒಂದು ದಿನದ ಪ್ರವಾಸೋದ್ಯಮಕ್ಕೆ ಜನ ಬರುವಂತಾಗ್ತಿತ್ತು. ಇದಕ್ಕೆ ಅನುವನ್ನು ಮಾಡಿಕೊಡ್ಬೇಕಾಗಿತ್ತು. 2 ವರ್ಷ ಇದನ್ನ ಸಾಯಿಸಿದ್ರಿ ಅಂತ ನಾನು ಅವತ್ತು ಹೇಳಿದ್ದೆ. congress ಅರ್ಥವನ್ನೇ ಮಾಡ್ಕೊಳ್ಳಿಲ್ಲ. ಕೋರ್ಟಿನ ಆದೇಶವನ್ನು ತೆಗೆದುಕೊಂಡು ಬಂದು ನಾನು ಕಾಮಗಾರಿಯನ್ನು ಆರಂಭ ಮಾಡ್ತೀವಿ ಅಂತಂದಾಗ ಇದೇ ಉದಯ್ ಶೆಟ್ಟಿ ಅಂತ ಬಳಗ ಆ ರಸ್ತೆಗೆ ಮಣ್ಣು ಹಾಕಿದ್ದು ಇವತ್ತು ಉದಯ್ ಶೆಟ್ಟಿಗೆ ನೆನಪಿಲ್ವಾ? PL ಹೋಗ್ಬೇಕಾದ್ರೆ ಅವತ್ತು ಯಾಕೆ ಸಾರ್ವಜನಿಕ ರಸ್ತೆಗೆ ಮಣ್ಣು ಹಾಕಿದ್ರಿ? PL ಹೋಗಿದ್ದಕ್ಕೆ ನಮ್ದು ವಿರೋಧ ಇಲ್ಲ. ಇವತ್ತು ಸಾರ್ವಜನಿಕ ಹಿತಾಸಕ್ತಿಯನ್ನ ಅರ್ಜಿಯನ್ನ ಹಾಕಿ ನೀವು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದಕ್ಕೆ ನಮ್ದು ವಿರೋಧ ಇಲ್ಲ. ಆದ್ರೆ ನಿಮ್ಮ ನಿಲುವಿನಲ್ಲಿ ದ್ವಂದ್ವದಲ್ಲಿ ಯಾಕೆ ಬದಲಾವಣೆ ಆಯಿತು, ಅದು ನನ್ನ ಪ್ರಶ್ನೆ. ನಾನಿವತ್ತು ಕೇಳ್ತೇನೆ, ನೀವೇ ರಚನೆ ಮಾಡಿದಂತ ಅವತ್ತಿನ ಸಮಿತಿ, ನೀವು ಆ ಸಮಿತಿಯವರ ಕೇಸನ್ನು ವಾಪಸ್ ತೆಗೆಸಿ ನೀವು PL ಹೋಗಿದ್ರೆ ನಾನು ಮೆಚ್ಕೊಳ್ತಾ ಇದ್ದೆ, ನಿಮ್ಮಲ್ಲಿ ಪ್ರಾಮಾಣಿಕತೆ ಇದೆ ಅಂತ. ಒಂದು ಕಡೆ ಕೇಸನ್ನು ಮುನ್ನಡೆಸ್ತೀರಿ, ಇನ್ನೊಂದು ಕಡೆ PL ಹೋಗ್ತೀರಿ. ಯಾವ್ದು ಇದರಲ್ಲಿ ಯಾವುದನ್ನ ನಂಬಬೇಕು ನಾವು? ನೀವು ಕೇಸನ್ನು ವಾಪಸ್ ತೆಗೆದು PLಗೆ ಹೋಗಿದ್ರೆ ನಾನು ಹೌದು ಅಂತ ಹೇಳ್ತಾ ಇದ್ದೆ. 11 ಕೋಟಿ ಮಂಜೂರಾತಿ ಆಗಿದ್ದಂತ ಹಣದಲ್ಲಿ 4.5 ಕೋಟಿ ರೂಪಾಯಿ ಹಣ ಇವತ್ತಿನ ತನಕ ಮಂಜೂರಾತಿ ಆಗ್ಲಿಲ್ಲ. 4 ಕೋಟಿ 33 ಲಕ್ಷ ಮಂಜೂರಾತಿ ಆಗ್ಲಿಲ್ಲ, ಬಿಡುಗಡೆಯನ್ನೇ ಮಾಡಲಿಲ್ಲ ಸರ್ಕಾರ. ನಮ್ಮ ಸರ್ಕಾರದಲ್ಲಿ ಬಿಡುಗಡೆ ಮಾಡಿದ್ವಿ, ನೀವು ಅದನ್ನ ಇವತ್ತಿನ ತನಕ ರಿಲೀಸ್ ಮಾಡಲಿಲ್ಲ. ನಾವು ಮಂಜೂರಾತಿಯನ್ನ ಮಾಡಿದ್ದನ್ನ. ಈ ಸರ್ಕಾರ ಬಂದು 2 ವರ್ಷದಲ್ಲಿ ಯಾಕೆ ಹಣ ಬಿಡುಗಡೆ ಮಾಡಿದ್ದಂತ ಹಣವನ್ನ ಯಾಕೆ ತಡೆ ಹಿಡಿದ್ರಿ? ಮೂರ್ತಿಯ ಭಾಗ ಒಂದು ಭಾಗ ಬಿಡಿ, ಇಡೀ parasurama ಥೀಮ್ ಪಾರ್ಕಿಗೆ ಇನ್ನೊಂದು 10 ಕೋಟಿ ರೂಪಾಯಿನ ತಂದು ಅದನ್ನು ಅಭಿವೃದ್ಧಿ ಮಾಡಬಹುದಾಗಿತ್ತು ನಿಮಗೆ. ಇವತ್ತಲ್ಲಿ ಕಮ್ಯುನಿಸ್ಟ್ ಗಿಡಗಳು ಬೆಳಿಲಿಕ್ಕೆ ಯಾರು ಕಾರಣ ಆಯಿತು? ದೀಪಾಲಂಕಾರದಿಂದ ಹೊಳಿತಾ ಇದ್ದಂತ parasurama ಥೀಮ್ ಪಾರ್ಕ್ ಇವತ್ತು ಧೂಳಿಡಲಿಕ್ಕೆ ಉದಯ್ ಶೆಟ್ಟಿಯೇ ಕಾರಣ, ಬೇರೆ ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಜನ ಬಂದು ಪ್ರವಾಸೋದ್ಯಮವನ್ನು ನೋಡಿ ಖುಷಿ ಪಡ್ತಾ ಇದ್ದಂತ ಥೀಮ್ ಪಾರ್ಕ್ ಇವತ್ತು ಪಾಳು ಬೀಳಲಿಕ್ಕೆ ಯಾರು ಕಾರಣ? ಇದೇ congress ಇವತ್ತು ಕಾರಣ, ಇನ್ಯಾರು ಕಾರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ತಾರೆ, ಪತ್ರಿಕಾಗೋಷ್ಠಿನಲ್ಲಿ ಉದಯ್ ಕುಮಾರ್ ಶೆಟ್ಟರ್ ಹೇಳಿದ್ರು, ನಾನು ಇವತ್ತಿಗೂ ಹೇಳ್ತೇನೆ ಇದು ಫೈಬರ್ ಅಂತ ಹೇಳ್ತಾರೆ. ನಾನು ಈ ಸಭೆಯ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಅವರು ಪತ್ರಿಕಾಗೋಷ್ಠಿನಲ್ಲಿ ಮತ್ತೆ ಫೈಬರ್ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸ್ ಅಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಇದು ಫೈಬರ್ ಅಲ್ಲ ಅಂತ ಚಾರ್ಜ್ ಶೀಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು ಉದಯ್ ಶೆಟ್ಟರ್ ಮೇಲೆ ಕೇಸ್ ಹಾಕ್ಬೇಕು, ಯಾಕೆಂದ್ರೆ ಅವ್ರು ಫೈಬರ್ ಅಂತಾನೆ ಹೇಳ್ತಾ ಇದ್ದಾರೆ. ಅದು ಫೈಬರ್ ಅಲ್ಲ ಅಂತಂದ್ರೆ ಚಾರ್ಜ್ ಶೀಟ್ ಅನ್ನು ಮಾಡಿದಂತ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಹಾಕ್ಬೇಕು. ನೀವು ಯಾರೊಬ್ಬರ ಮೇಲೆ ಕೇಸ್ ಹಾಕ್ಲೇಬೇಕು. ಅವ್ರು ಇವತ್ತು ಫೈಬರ್ ಅಲ್ಲ ಅಂತ ಪೊಲೀಸ್ ಇಲಾಖೆ ಹೇಳುತ್ತೆ, ನೀವು ಫೈಬರ್ ಅಂತ ಹೇಳ್ತೀರಿ. ನಾಡಿದ್ದಿನ ಅಧಿವೇಶನ ಬಹಳ ಸೊಗಸಿದೆ.
ಸುಳ್ಳು ಹೇಳುವವರ ಮೇಲೆ ಹೊಸ ಮೊಕದ್ದಮೆಯನ್ನು ಹಾಕಬೇಕು ಅಂತೇಳಿ ಒಂದು ಹೊಸ ಬಿಲ್ ತರ್ತಾ ಇದ್ದಾರೆ. ಆ ಬಿಲ್ ತಂದಾಗ ಮೊದಲ ಕೇಸ್ ಉದಯ್ ಶೆಟ್ಟರ್ ಮೇಲೆ ಆಗೋದು. ಯಾಕೆಂದ್ರೆ ಸುಳ್ಳುಗಳನ್ನೇ ಪೋಣಿಸ್ತಾ ಬಂದಿದ್ದು ಇಲ್ಲಿಯ ತನಕ. ಎಷ್ಟು ಸುಳ್ಳುಗಳನ್ನ ಹೇಳ್ತಾ ಬಂದ್ರಿ? ಇವತ್ತು ಸಮಿತಿಯವರ ಒಂದೇ ಹೇಳಿಕೆ, ಇವ್ರದ್ದೊಂದು ಹೇಳಿಕೆ, ಇನ್ಯಾವುದೋ ಒಂದು ಹೇಳಿಕೆ. ನಾವು ಹೇಳಿಕೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಮ ಡಿಮ್ಯಾಂಡ್ ಅವತ್ತಿನಿಂದ ಇವತ್ತಿನ ತನಕ ನಮ್ಮ ಡಿಮ್ಯಾಂಡ್ನಲ್ಲಿ ವ್ಯತ್ಯಾಸ ಇಲ್ಲ. ನಾವು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತಾ ಇದ್ದೇವೆ. ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ, ಯಾರು ಬೇಡ ಅಂತ ಹೇಳಿದ್ದಾರೆ ನಿಮಗೆ? ನನಗೆ ಬಹಳ ಆಶ್ಚರ್ಯ ಆಗೋದೇನು ಅಂತ ಕೇಳಿದ್ರೆ, ಮೂಡ ಹಗರಣ ಆದಾಗ 3 ತಿಂಗಳಲ್ಲಿ ಸರ್ಕಾರ ರಿಪೋರ್ಟ್ ಕೊಟ್ಬಿಡುತ್ತೆ. ವಾಲ್ಮೀಕಿ ನಿಗಮದ ಹಗರಣ 185 ಕೋಟಿ ರೂಪಾಯಿ ಆದಾಗ 3 ತಿಂಗಳಲ್ಲಿ ಸರ್ಕಾರ ಕ್ಲೀನ್ ಚೀಟ್ ಕೊಟ್ಬಿಡುತ್ತೆ. ಬೇರೆ ಬೇರೆ ಹಗರಣಗಳು ನಡೆದಾಗ ಸರ್ಕಾರ 3 ತಿಂಗಳಲ್ಲಿ ಚೀಟ್ ಕೊಟ್ಬಿಡುತ್ತೆ, ಕ್ಲೀನ್ ಚೀಟ್ ಕೊಡುತ್ತೆ. parasurama ಥೀಮ್ ಪಾರ್ಕಿನ ತನಿಖೆ ಆರಂಭವಾಗಿ 2 ವರ್ಷ ಆದರೂ ಕೂಡ ಇವತ್ತಿನ ತನಕ ಫಲಿತಾಂಶ ಬರೋದಿಲ್ಲ ಅಂತಂದ್ರೆ ಯಾರು ಈ ತನಿಖೆ ಹಿಂದೆ ಇರೋದಾಗಾದ್ರೆ? ಅವತ್ತು ಮಣ್ಣು ಹಾಕ್ಬೇಕಾದ್ರೆ ಉದಯ್ ಶೆಟ್ಟಿಗೆ ಅನ್ನಿಸ್ಲಿಲ್ಲ, ನಾನು ಮಣ್ಣು ಹಾಕ್ತಾ ಇದ್ದೇನೆ, ಸಾರ್ವಜನಿಕ ರಸ್ತೆಗೆ ಅಡ್ಡ ಹಾಕ್ತಾ ಇದ್ದೇನೆ ಅಂತೇಳಿ ಉದಯ್ ಶೆಟ್ಟಿಗೆ ಅನ್ನಿಸ್ಲಿಲ್ಲ. ಶಿಲ್ಪಿಯ ಗ್ಯಾರೇಜ್ಗೆ ಮಾಜರಿಗೋಸ್ಕರ ಹೋದಾಗ ಅನ್ನಿಸ್ಲಿಲ್ಲ ನಾನು ತೊಂದರೆ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಪಶ್ಚಾತ್ತಾಪಕ್ಕೋಸ್ಕರ ನಾನು PL ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ದ್ವಂದ್ವ ಇರಬಾರ್ದು ಮನುಷ್ಯನಲ್ಲಿ, ನಿಲುವುಗಳು ಬದಲಾಗಬಾರ್ದು. ಮನುಷ್ಯ ಒಂದೇ ಒಂದೇ ನಾಲಿಗೆಯನ್ನು ಇಟ್ಟುಕೊಂಡು ಯೋಚನೆ ಮಾಡಬೇಕು. ನಾನು ಅವತ್ತಿನ ಹಿಂದಿನ ಸಭೆಯಲ್ಲೂ ಕೂಡ ಹೇಳಿದ್ದೆ, ನಿಮಗೂ 70,000 ಎಂಬ 71,000 ಓಟ್ ಹಾಕಿದ್ದಾರೆ ಜನ. ಆ 71,000 ಓಟ್ ಹಾಕಿರುವಂತ ಜನರಿಗೆ ಅಪಮಾನ ಮಾಡಬೇಡಿ. karkala ದ ಅಭಿವೃದ್ಧಿಗೆ ಸಹಕಾರ ಮಾಡಿ. karkala ದ ಅಭಿವೃದ್ಧಿಯನ್ನು ಯಾಕೆ ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ತೀರಿ? ಇವತ್ತು ಇಡೀ ಜಿಲ್ಲೆನಲ್ಲಿ ಅಭಿವೃದ್ಧಿ ಸತ್ತೋಗಿದೆ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ, ಅದನ್ನ ಇನ್ನೊಂದು ಸಭೆಯಲ್ಲಿ ಮಾತಾಡ್ತೇನೆ. ಆದ್ರೆ ನಿಮಗೆ ನಿಜವಾದಂಥ ಕಳಕಳಿ ಇದ್ದಿದ್ರೆ karkala ದ ಅಭಿವೃದ್ಧಿಗೆ ನೀವು ಅನುದಾನಗಳನ್ನು ಕೊಡಿಸ್ಬೇಕಾಗಿತ್ತು. ನೀವು ಬಹಳ ಪ್ರಭಾರಿ ಅಂತ ಆಗಿದ್ರೆ, ಬಹಳ ಪ್ರಭಾವಿ ಅಂತ ಆಗಿದ್ರೆ. ನೀವಿವತ್ತು ಪ್ರಭಾವಗಳನ್ನು ಎಲ್ಲಿ ಬಳಸ್ಕೊಳ್ತಾ ಇದ್ದೀರಿ ಅಂತಂದ್ರೆ, ಯಾರು congress ಇನ ವಿರುದ್ಧ ಮಾತಾಡ್ತಾರೆ, ಯಾರು ನಿಮ್ಮ ವಿರುದ್ಧ ಮಾತಾಡ್ತಾರೆ, ಅವ್ರ ಮೇಲೆ ನೂರಾರು ಕೇಸುಗಳು ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ karkala ದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ FIRಗಳನ್ನು ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದಿರಿ. ಆದ್ರೆ ಖುಷಿ ಮತ್ತು ಸಮಾಧಾನ, ಧೈರ್ಯ ಏನು ಅಂತ ಕೇಳಿದ್ರೆ, FIR ಹಾಕದಂತ ಒಬ್ಬ ಕಾರ್ಯಕರ್ತ ಮನೇಲಿ ಕೂತ್ಕೊಳ್ಳಿಲ್ಲ, ಮತ್ತೆ ಇವತ್ತು ಹೋರಾಟಕ್ಕೆ ಬಂದಿದ್ದಾನೆ. ಅದು Bjp. ನೀವು FIR ಹಾಕಿದ್ದಾರೆ ಅಂತ ಒಬ್ಬ ಕಾರ್ಯಕರ್ತನನ್ನು ಮನೇಲಿ ಕೂರಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಮುಂದಿನ 1 ತಿಂಗಳ ಒಳಗೆ ಈ ಕಾಮಗಾರಿಯನ್ನು ನೀವು ಕೈಗೆತ್ತಿಕೊಳ್ಳಿಲ್ಲ ಅಂತಾದ್ರೆ ಸೆಪ್ಟೆಂಬರ್ 6ನೇ ತಾರೀಕು karkala ದ ಅನಂತ ಶಯನದಿಂದ ಬೈಲೂರಿನ ತನಕ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ನಾವು ಮಾಡ್ತೇವೆ. ಜಿಲ್ಲಾಧಿಕಾರಿಗಳು 1 ತಿಂಗಳಲ್ಲಿ ಈ ಕಾಮಗಾರಿಯನ್ನು ಆರಂಭ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಒರಂಗದ ಕೆರೆಬಸ್ತಿ ಇಪ್ಪು, ಹೆಬ್ರಿದ ಬರೀಟ್ ಬೋಡಾಯನಾಥ ಅಭಿವೃದ್ಧಿಲಿಪ್ಪು, ಕಿಂಡಿ ಅಣೆಕಟ್ಟುಲಿಪ್ಪು, ರಸ್ತೆಲಿಪ್ಪು, ಕಾರ್ಲಡ್ ಮಾತ ಮೂಲ ಸೇರಿನ ಬಂದುಲೆಗೆ ನಮಗೆ ಗೊತ್ತುಂಡು. ಒಂಜೊಂಜಿ ರಸ್ತೆಯಲ್ಲಿ ಪಂಡ ಏತೆ ಡಬಲ್ ರೋಡು, ತ್ರಿಬಲ್ ರೋಡು, ಚತುಷ್ಪಥ ಅವು ಮಾತ ಕಾರ್ಲದ ಇತಿಹಾಸೋಡೆ ಇತ್ತೀಚ್ ಅವೇನು ಮಾತ ಮಲ್ತದ ಜನಕಲ್ನ ಮನಸ್ಸುಡು ಕುಲ್ಲಿಯರು sunilkumar. ಉನ್ನೇನು ಎಂಚ ಹಾಳು ಮಲ್ಪುಣ ಪಂಡ congress ಲೀಡರ್ನ ಕೆಲವು ಲೀಡರ್ನಗ್ಲಿಗೆ ತಿಕ್ಕಿನಿ ಈ ಪರಶುರಾಮೇರ್ನ ಏನೊಂಜಿ ಹಾಳು ಮಲ್ತನಂದಾಂಡ ದಾಲಾಂಡಲ ಒಂದು ಉದಯ್ ಶೆಟ್ಟರಿಗೆ ಎಂಕುಲು ಪಣ್ಣಗ ಗರ್ವಾರ್ಪುಂಡು. ಕೆಲವು ಸರಿ ಆರು ಗರ್ವೋಡು ಪಾತಿರ್ಬೇರು. ಎಂಕುಲು ರಾಜಕೀಯ ಮಲ್ಪ ಭಾರತೀಯ ಜನತಾ ಪಕ್ಷದ ಜಿಲ್ಲೆದ Bjpದ ವಕ್ತಾರೆ ಆದ ಈ ಪಕ್ಷಗ ಅನ್ಯಾಯ ಆಪುನ ವಿರೋಧಿಸೋಣ ಅಂಚಿನ ಕೆಲಸನೇ ಆ ಪೋಸ್ಟ್ಗುಂಡು. ಉದಯ್ ಶೆಟ್ರೆ ಗೊತ್ತುಜ್ಜಿ, ಮುಟ್ಲಪಾಡಿ ಸತೀಶ್ ಶೆಟ್ರೆಡ ಪಾತೇರ್ಪ ಬೇರು ಏನಡ ಪಾತೇರ್ಪವನ ದಾಲ ಸಂಗತಿ ಉಂಡು ಎಂಕ್ ಪಾತೇರ ಗೊತ್ತುಜ್ಜ ಅತ್ತಡ ಉದಯ್ ಶೆಟ್ರಲ ಬಾರಿ ದೂರದಾರ ಎನ್ನ ಊರ್ದಾರ್ ಮುನಿಯಲ್ದಾರ್ ಎನ್ನ ನೆರೆಕೆರೆ ತಗುಲು ಎಂಕುಲು ಒಂಜೇ ಊರುಡು ತಿರ್ಗೊಂದಿತ್ತಿನಾಗಲ್ನ ಬಗ್ಗೆ ಎಂಗಲೇ ಗೊತ್ತುಜ್ಜ ದಾಲ ಪಾತೆರ್ರಜ್ಜಿ. ಎಂಕುಲು Bjp ಆರ್ congress ಆಂಡ ಆರ್ನ congress ದಾನೆ ಆತನ ಬಣ್ಣನ ಅಂಡ ಇನಿ ಕೇಸು ಪಾಣ್ಯ ಪರಶುರಾಮೇರ್ನ ಕೇಸು ಪಾಣ್ಯಾರೇ ಇನಿ ತಿರ್ಗದು ಬುಡ್ದೇರ್ ನೆರ್ತು ಮತ್ತ ಪರಶುರಾಮೇರ್ನ ಮೈಮೇ ತುಂಡು ಸುಳ್ಳು ಪಂಡ್ರ ಬಲ್ಲಿಂದ ಎಂಕುಲು ಪ್ರತಿ ಸರಿ ಪನ್ಪ ಎಂಕುಲು ಇಂಚಪ್ಪಡು ಸತ್ಯಪಿದೆ ಬರಡು ಸತ್ಯಪಿದೆ ಬರಡು ಪನ್ಪುನ ಸಂದರ್ಭಗೋಸ್ಕರ ಕಾತ್ಯ. ಇನಿ ಸತ್ಯಪಿದೆ ಬೈದಿಂಡು ಕಾರ್ಲದ ಪೊಲೀಸ್ ತಗುಲು ಏತೋ ಸಮಯದ ಮಾತ ಉನೇನು ಮಲ್ತದು ಅವೇನು ಸಮೀಕ್ಷೆ ಮಲ್ತದು ಅವೇನು ತೂದು ಇನಿ ಚಾರ್ಜ್ ಶೀಟ್ ಪಣ್ಣಗ ಅವು ಪೈಬರ್ ಹತ್ತು ಅಂದು ಬಂಡೇರು. ಒಂದು ಒಂಜಿನೇ ಜಯ. ಎರಡನೇ ಜಯ ಇನಿ congress ತಗುಲು parasurama ಮೂರ್ತಿ ಆವರಣೆ ಬಲ್ಲಿ ಅಗಲ್ನ DCM ಬತ್ತಿನಾರ್ ಬಂಡೇರು. ನನ್ನ ಹತ್ರ ಈ ಸರ್ಕಾರದಲ್ಲಿ ದುಡ್ಡಿಲ್ಲ, ನಾನು ಮೊದಲೇ ಬರ್ಬಾತಾಗಿದ್ದೇನೆ. ಇದು ಕ್ವಾಡೆ ಸಾರಿಗೆ ಅಗುಲ್ ಪನ್ಪೇರು 32 ತಿಂಗೊಲ್ಲ ಈ ಸಂಬಳ ಬಾಕಿ ಉಂಡು ಅಗುಲ್ ಪನ್ಪೇರು. ಎಂಕುಲ್ ಮುರಣಿಲ ಪಂತ sunilkumar ಪೈಬರ್ದ ಕೆಲಸದ ರತ್ತು ಐಕ್ ಸಂಬಂಧಪಟ್ಟಿನ ಇಲಾಖೆ ಉಂಡು ಅಗುಲ್ ಮಲ್ಪೇರು ಐತ ಬಿಲ್ಲುಲ ಪಾಸ್ ಆತಜಿ ಐಕ್ ಬೇಲೆ ಆತಿನ ಜಾಸ್ತಿ ಬಿಲ್ ಆತಿನ ಕಮ್ಮಿ ನೆಟ್ ಎಂಚ ದುಡ್ಡು ತಿಂದೇರು ಪನ್ಪುನು ಭಾರಿ ಅರ್ಜೆಂಟ್ ಮಲ್ತೇರು congress ತಗುಲು. ಅವೇನು ಸ್ಥಾಪನೆ ಮಲ್ತದ ಬಿಲ್ಲು ಪೂರ ಆಯ್ಬೊಕ್ಕ ಅವೇನು ಚೆಕ್ ಮಲ್ತದಂಡಲ್ಲ ಅವೇನು ಅಂಡ ಐಟಾಂಡ ನೆಟ್ ದೊಡ್ಡದ ಅವ್ಯವಹಾರ ಆತನ ಪನ್ಪುನ ಅಂಡ ಒಂದು ನ್ಯಾಯ ಒಂದು ಅರ್ಧ ಒಂದಿಪ್ಪನ ಉದಯ ಶೆಟ್ರತ್ತೆ ಬೆಂಗಳೂರು ಮತ್ತು ಮಲ್ಮಲ್ಲ ರೋಡ್ ಗರ್ತೊಂದುಲ್ಲೇರು ಮೂಜಿ ಬೀಟ್ ಗರ್ತದ ಆಜಿ ಬೀಟದ ಬಿಲ್ ಮಲ್ಪೇರು ಎಂಕುಲು ಅರ್ಧ ಗರ್ಪುಡಗನೆ ಆಜಿ ಬೀಟಂದು ಬಂಡಾಪುಡ ಎಂಕುಲು ಅರ್ಧ ಬಿಲ್ ಆಯಿ ಕೂಡಲೇ ಎಂಕುಲು ಬನ್ನೋಡು ಒಂದು ಮುಜೇ ಪೀಟ್ ಇಪ್ಪುನೊಂದು ಗರ್ತ ತೊಜೋಡು. ಆಂಡ congress ಈನಿಗೆ ಮಾನಹಾನಿ ಆತನ congressಗೆ ಮುಖಭಂಗ ಆತಂಡು ಒಂಜಿ ಪ್ರಾಜೆಕ್ಟನ್ನು ಉಂತಾಯಿನಂತಿನ ಶಾಪದೋಷದ ಆ ಪಾಪ ಪ್ರಜ್ಞೆ congress ಮಾತ ಲೀಡರ್ನಗ್ಲೆಗೆ ಇನಿ ತೋಜೊಂದುಂಡು. ಆ ಪಾಪ ಪ್ರಜ್ಞೆ ಪಿದಯ ಬರಡುಂದಾಂಡ ಅಗುಲು ಎಂಕುಲ್ ಪಣ್ಣೆ ಸರ್ವತಾ ತಪ್ಪಾನಂದ ಅಗುಲು ಓಲಾಂಡಲ ಪೋದು ಐಕೊಂಜಿ ಪರಿಹಾರ ಮಲ್ತೊಣ್ಣ ಬಾರಿ ಎಡ್ಡೆ ಆನಿ ಪಡೊಂದಿತ್ತೆ ರಸ್ತ ಬಂಗಳ ಆರೂಢ ಪ್ರಶ್ನೆ ಅಂದೆ ಯಾನ್ ಪಡೊಂದಿತ್ತೆ ಒಂದು ಯಾವ್ಜಿ ಅವು ನಲ್ಲ ಬೇತೇನೆ ಬೋಡಾಪುಣಂದು ಪಂಡ ಸುಳ್ಳು ಸುಳ್ಳು ಪಂಡ ಅವೇನು ಸಾಬೀತು ಮಲ್ಪರಾಬುಜಿ ಅವು ಸತ್ಯ ಪಿದೆ ಬರ್ಪುಣೆ ಅಂಚಾದ ಐಕ್ ಓರ್ಲ ಓರ್ಲ ಎರೆಗೆಲ ಡೌಟ್ ಬರ್ಚಿ Bjpದ ಕಾರ್ಯಕರ್ತರಿಗೆ ಅವು ಒರಿಜಿನಲ್ ನಮನ ಮೂರ್ತಿ ಒರಿಜಿನಲ್ ಆದುಂಡು ಫೈಬರ್ ಅತ್ತು ಬೊಕ್ಕ ಐತ ಬಿಲ್ ಆತಜಿ, ಐತ ಬಿಲ್ ಹೋಲ್ಡ್ ಮಲ್ದೆರು, ಐಟ್ ಏರ್ಲಾ ದುಡ್ಡು ತಿಂತಿಜೇರು. ಖಾಲಿ ಆಯ್ನಿ ಪರಶುರಾಮೇರ್ನಂಚಿನ ಆತ್ಮಲ್ಲ ಇತಿಹಾಸ ನಿರ್ಮಾಣ ಮಲ್ಪೊಡಾಯಿನ ಕಾರ್ಲದ ಇತಿಹಾಸನು ಹಾಳು ಮಲ್ತಿನಂಚಿನ ಕಾಂಗ್ರೆಸ್ಗೆ ಐತ ದುಷ್ಪರಿಮಾಣ ತಟ್ಟದೇ ತಟ್ಟುನು ಬಣದು ಈ ಒಂಜಿ ಹೋರಾಟ ಇಡೀ ಉಂತುಜಿ. ಮುರನೀರ್ದಿಂಚಿ ಕಾರ್ಲಾಡ್ ನಮ್ಮ ಹೋರಾಟ ಮಲ್ದ ಇನಿ ಮಲ್ಪುವ ಸುನಿಲೇರ್ನ ನೇತೃತ್ವಡು ನನ್ನ ಕಾರ್ಲಾಡ್ ಬೋಡಾಯ್ನಾಥ್ ಇಲ್ಲಿ ಈ ಶೇನ್ ಪತೊಂಬೋಪಿನಂಚಿನ ಕೆಲಸ ಭಾರತೀಯ ಜನತಾ ಪಕ್ಷ ಮಲ್ಪುಂಡು. ಇಡೀ ಪಕ್ಷಕ್ಕೆ ಶಕ್ತಿ ದಿಂಜವನಂಚಿನ ಕೆಲಸನು ನಮ್ಮ ಮೂಲಿತ್ತಿನ ಮಾತೆರ್ನಲ್ಲ ಜವಾಬ್ದಾರಿ ಆದುಂಡು. ಮಾತ ಲೀಡರ್ನಾಗಲು ನಮ್ಮ ಮೂಲುಲ್ಲ ಅನ್ಯಾಯ ಎದುರಿಸೋನು ಅಂಚಿನ ಶಕ್ತಿ ದೇವರು ನಮಗೆ ಕೊಡ್ತಾರೆ. ಒಂದು parasurama ಸೃಷ್ಟಿ, ಶ್ರೀಕೃಷ್ಣನ ನಾಡು ಉಡುಪಿ. ಅಂಚಾದಿಪ್ಪನ ನಮ್ಮ ಮಾತ ಸತ್ಯಧರ್ಮೋಡಿಪ್ಪುಗ ಏರ್ ಪನ್ನೇಗ್ಲ ಕಿಬಿಗೊರೊರ್ಚಿ ನಮ್ಮ ಮಾತ ಪಾತೆರ್ಗ ಅಭಿವೃದ್ಧಿಗೆ ಹಿನ್ನಡೆ ಆತನು congress ಹೃದಯ ಎಂದು ಪನ್ಪುಡೆಯನ್ನು ಸಾಬೀತು ಮಲ್ತದ. ದುಮ್ಮದ ದಿನೊಟ್ಟು ಭಾರತೀಯ ಜನತಾ ಪಕ್ಷನು ಮಲ್ಲ ಮಟ್ಟದ ಕಟ್ಟದ ಪರಶುರಾಮರ್ನ ಥೀಮ್ ಪಾರ್ಕ್ನ ಅವೇನು ಒಂಜಿ ಬಾರಿ ಒಂಜಿ ಶಾಶ್ವತವಾಯಿನಂಚಿನ ಕಾರ್ಲದ ಇತಿಹಾಸ, ಉಡುಪಿದ ಇತಿಹಾಸದ ಅವೇನಂಜಿ ಎಡ್ಡೆ ಜಾಗಾದ ಮಲ್ಪರ sunilkumar ನೊಟ್ಟಿಗೆ ಎಂಕುಲು ಮಾತರ್ಲ ಕೈ ಜೋಡ್ಸಕ ಪಂಡದು ಎಂಕುಲು ಎನ್ನ ರೆಡ್ ಪಾತ್ರ ನಮಗೆ. ಜೈ ಹಿಂದ್, ಜೈ ಕರ್ನಾಟಕ.